ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ಸ್ಪೆಷಲ್ ಎಕ್ಸ್ಪ್ಲೈನರ್ಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ರಾಜ್ಯದ ಎಲ್ಲ ಪಂಚಾಯಿತಿ ಕಚೇರಿಗಳಿಗೆ ಮಹಾತ್ಮ ಗಾಂಧೀಜಿ ಹೆಸರು ಇಡ್ತೀವಿ ಅಂತೇಳಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಇಬ್ಬರು ಘೋಷಣೆ ಮಾಡಿದ್ದಾರೆ. ಮುಂದಿನ ಬಜೆಟ್ನಲ್ಲಿ ಇದನ್ನು ಅಧಿಕೃತವಾಗಿ ಘೋಷಣೆ ಮಾಡ್ತೀವಿ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದು ನಿಜಕ್ಕೂ ಸ್ವಾಗತಾರ್ಹ, ಬಹಳ ಒಳ್ಳೆಯ ಬೆಳವಣಿಗೆ. ಮಹಾತ್ಮ ಗಾಂಧೀಜಿ ಖಂಡಿತಕ್ಕೂ ದೇಶಕ್ಕೆ ಇನ್ನೂ ಶತಶತಮಾನ ಹೋದರೂ ಕೂಡ ಪ್ರಸ್ತುತ ಆಗುವಂತಹ ಮಹಾತ್ಮ ನಾಯಕ ಮುತ್ಸದಿ. ಆ ಕಾರಣಕ್ಕೆ Congress ಸರ್ಕಾರದ ನಡೆ ಸ್ವಾಗತಾರ್ಹ. ಆದರೆ ಅಷ್ಟಾದರೆ ಸಾಕ ಎನ್ನುವಂಥ ಒಂದು ಪ್ರಶ್ನೆ ಇದೆ. ಯಾಕೆ ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಈಗ ಈ ಮನ್ರೇಗಾ ಕಾಯ್ದೆ ಬದಲಿಗೆ VBG RAM G ಕಾಯ್ದೆಯನ್ನು ತರಲಿಕ್ಕೂ ಹೊರಟಿದೆ ಕೇಂದ್ರ ಸರ್ಕಾರ. ಸೊ ಇದಕ್ಕೆ ಸಂಬಂಧಪಟ್ಟಂತೆ Congress ಇವತ್ತು ಒಂದು ದೊಡ್ಡ ಪ್ರತಿಭಟನೆಯನ್ನು ಮಾಡ್ತು. ಪ್ರತಿಭಟನೆ ಸಂದರ್ಭದಲ್ಲಿ ಸಿದ್ದರಾಮಯ್ಯ, ನಾವು ಎಲ್ಲ ಪಂಚಾಯತಿಗಳಿಗೆ ಸುಮಾರು 6,000 ಗ್ರಾಮ ಪಂಚಾಯಿತಿ ಕಚೇರಿಗಳಿಗೆ ಮಹಾತ್ಮ ಗಾಂಧೀಜಿ ಹೆಸರಿಡ್ತೀವಿ ಅಂತ ಹೇಳಿದರೆ ಓಕೆ. ಆದರೆ VBG RAM G ಕಾಯ್ದೆ ಇದೆಯಲ್ಲ, ಅದು ಕೇವಲ ಹೆಸರಿನ ವಿಷಯಕ್ಕೆ ಮಾತ್ರ ತಕರಾರು ತೆಗೆಯುವಂಥದ್ದಲ್ಲ. ಅದರಲ್ಲಿ ಮಹಾತ್ಮ ಗಾಂಧಿ ಹೆಸರಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಮಾತ್ರವೇ ವಿರೋಧಿಸಬೇಕಾಗಿರುವಂಥದ್ದಲ್ಲ. ಅದಕ್ಕೂ ಹೊರತಾಗಿ ನಾನಾ ಸಮಸ್ಯೆಗಳಿದ್ದಾವೆ ಆ ಕಾಯ್ದೆನಲ್ಲಿ. ಮೊದಲು ಮನ್ರೇಗಾ ಕಾಯ್ದೆನಲ್ಲಿ ಅದು ಜನರು ನಮಗೆ ಕೆಲಸ ಕೊಡಿ ಅಂತ ಕೇಳುವಂಥ ಒಂದು ಕಾಯ್ದೆ ಆಗಿತ್ತು, ಹಕ್ಕಾಗಿತ್ತು. ಈಗ VBG RAM G ಕಾಯ್ದೆಯಲ್ಲಿ ಆ ಥರದ ಹಕ್ಕು ಇಲ್ಲ. ಅಂದರೆ ಜನರಿಗೆ ಜೀವಿಸುವ ಹಕ್ಕನ್ನೇ ಕಿತ್ಕೊಂಡಂಗೆ ಅದು, ಬಡವ್ರಿಗೆ ಎಸ್ಪೆಷಲಿ, ಆಯಿತಾ. ಅದಲ್ಲದೆ ಆಗ ಕೇಂದ್ರ ಸರ್ಕಾರದ ಪಾಲು ಜಾಸ್ತಿ ಇತ್ತು, ರಾಜ್ಯ ಸರ್ಕಾರದ ಪಾಲು 10% ಅಷ್ಟೇ. ಈಗ ರಾಜ್ಯ ಸರ್ಕಾರ 40% ಅನುದಾನವನ್ನು ಕೊಡಬೇಕು ಅಂತೇಳಿ ಹೇಳಿದೆ. ಅಂದರೆ ಈ ಹೊಸ ಮಾದರಿ, ಅನುದಾನ ಹಂಚಿಕೆಯ ಹೊಸ ಮಾದರಿ ನಿಜಕ್ಕೂ ಒಕ್ಕೂಟ ವ್ಯವಸ್ಥೆಗೆ ಮಾರಕವಾಗುವಂತಹ ವ್ಯವಸ್ಥೆ. ಅದನ್ನು ಬಹಳ ದೊಡ್ಡ ಮಟ್ಟದಲ್ಲಿ ವಿರೋಧ ಮಾಡಬೇಕು. ಮತ್ತು ಮೊದಲು ಇಂಥದೇ ಸಂದರ್ಭದಲ್ಲಿ ಕೆಲಸ ಮಾಡಬೇಕು ಅಂತ ಇರಲಿಲ್ಲ. ಈಗ ಅದಕ್ಕೆ ರೆಸ್ಟ್ರಿಕ್ಷನ್ನ ಮಾಡಿದ್ದಾರೆ. ಈ ಕೃಷಿ ಸಮಯದಲ್ಲಿ ಕೆಲಸ ಕೊಡಲ್ಲ ಅಂತ ಹೇಳಿದ್ದಾರೆ. ಹೀಗೆ ನಾನು ಭಾಳ ಪ್ರಮುಖವಾದಂತಹ 3 ಅಂಶಗಳನ್ನು ನಿಮ್ಮ ಮುಂದೆ ಇಟ್ಟೆ. ಇದಕ್ಕೂ ಹೊರತಾಗಿ ಕೂಡ ಆ VBG RAM G ಕಾಯ್ದೆಯಲ್ಲಿ ಸಮಸ್ಯೆಗಳಿದ್ದಾವೆ. ಮಹಾತ್ಮ ಗಾಂಧೀಜಿ ಹೆಸರಿಲ್ಲ ಅನ್ನುವ ಕಾರಣಕ್ಕೋಸ್ಕರ ವಿರೋಧ ಮಾಡ್ತಿರುವಂಥ Congress ರು ಒಂದೊಮ್ಮೆ ನಾಳೆಗೆ VBG RAM G ಕಾಯ್ದೆಗೆ ಮಹಾತ್ಮ ಗಾಂಧಿ ಹೆಸರನ್ನ ಸೇರಿಸ್ಬಿಟ್ರೆ ಸುಮ್ಮನಾಗ್ಬಿಡ್ತಾರಾ? ಸುಮ್ಮನಾದರೆ ಅದು ದೊಡ್ಡ ಅನಾಹುತ. ಅದು ಮಹಾತ್ಮ ಗಾಂಧೀಜಿ ಈ ದೇಶದ ಒಂಥರ ಅಂತಸತ್ವ, ಆತ್ಮಸಾಕ್ಷಿ, ಅವ್ರಿಗೆ ನಾವು ಗೌರವ ಕೊಡಲೇಬೇಕು, ಉಳಿಸ್ಕೊಳ್ಳೇಬೇಕು, ಎಲ್ಲವೂ ಸರಿ. ಆದರೆ ಅದೊಂದೇ ಕಾರಣಕ್ಕೋಸ್ಕರ VBG RAM G ಕಾಯ್ದೆಯನ್ನು ವಿರೋಧಿಸಿ ಇದು BJP ತೋಡಿದ ಒಂಥರ ಕೆಡ್ಡ.
ಅದಕ್ಕೆ Congress ಟ್ರ್ಯಾಪ್ ಆಗಿದೆ ಗಾಂಧೀಜಿ ಹೆಸರನ್ನು ಸೇರಿಸಿ. ಸೊ ಉಳಿದ ವಿಷಯಗಳನ್ನು ಕೂಡ Congress ನಾಯಕರು ಇಷ್ಟೇ ದೊಡ್ಡ ದನಿಯಲ್ಲಿ ಚರ್ಚೆ ಮಾಡಬೇಕು, ಜನಕ್ಕೆ ಇದರ ಮಹತ್ವವನ್ನು ತಿಳಿಸ್ಕೊಡ್ಬೇಕು. ಅದಕ್ಕೆ ನಾನು ಹೇಳಿದ್ದು ಅಷ್ಟಾದರೆ ಸಾಕ ಅಂತ. ಇದು ಕಾಯ್ದೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇನ್ನೊಂದು, Congress ಮಹಾತ್ಮ ಗಾಂಧೀಜಿಯನ್ನ ಬಿಟ್ಕೊಡ್ತು, ಆ ಕಾರಣಕ್ಕೋಸ್ಕರ ಇಷ್ಟೆಲ್ಲ ಸಮಸ್ಯೆ ಆಗಿದ್ದು. ಮಹಾತ್ಮ ಗಾಂಧೀಜಿಯವರನ್ನಷ್ಟೇ ಅಲ್ಲ, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನು, ಬಾಬಾ ಸಾಹೇಬ್ರನ್ನ, ಪಂಡಿತ್ ಜವಾಹರ್ಲಾಲ್ ನೆಹರು ಅವರನ್ನು, ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರನ್ನು, ಸ್ವಾಮಿ ವಿವೇಕಾನಂದ ಅವರನ್ನ, ಎಲ್ಲರನ್ನ Congress ಬಿಟ್ಕೊಟ್ಬಿಡ್ತು. ಅಂದರೆ ಸರಿಯಾದ ಸಂದರ್ಭದಲ್ಲಿ ಸರಿಯಾದ ರೀತಿ ಅವರನ್ನು ಹೊಸ ತಲೆಮಾರಿಗೆ ಪರಿಚಯಿಸ್ತಾ Congress ಪಕ್ಷದಲ್ಲೇ ಉಳಿಸ್ಕೊಳ್ಳುವಂಥ ಅವಕಾಶಗಳು ಇದ್ವು, ಮಾಡಬೇಕಾಗಿತ್ತು, ಆದರೆ ಮಾಡಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಇದೇ RSS ಅನ್ನು ನಿಷೇಧ ಮಾಡಲಿಕ್ಕೆ ಕೊಟ್ಟಿದ್ರು, RSSನ ನಿಲುವುಗಳಿಗೆ ವಿರುದ್ಧವಾಗಿದ್ದರು. ಆದರೆ ಇವತ್ತು BJPಯವರು ಸರ್ದಾರ್ ವಲ್ಲಭಾಯ್ ಪಟೇಲ್ ನಮ್ಮವರು ಅನ್ನೋ ರೀತಿಯಲ್ಲಿ ಅವ್ರನ್ನ ಕ್ಯಾಪ್ಚರ್ ಮಾಡ್ಕೊಳ್ಳಿಕ್ಕೆ ಹೊರಟಿದ್ದಾರೆ, ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಾಬಾ ಸಾಹೇಬ್ರನ್ನ ಮಾಡ್ಕೊಳ್ಳಿಕ್ಕೆ ಹೋಗ್ತಿದ್ದಾರೆ, ಆದರೆ ಸಾಧ್ಯ ಆಗಲ್ಲ. ಯಾಕೆಂದರೆ ಬಾಬಾ ಸಾಹೇಬ್ರ ಬಗ್ಗೆ ಒಂದು ಅವೇರ್ನೆಸ್ ಇದೆಯಲ್ಲ, ಅದು ಅಷ್ಟು ಸುಲಭಕ್ಕೆ ಅದನ್ನು ತಪ್ಪಿಸ್ಲಿಕ್ಕಾಗಲ್ಲ. ಹಂಗಾಗಿ ಆ ವಿಷಯದಲ್ಲಿ BJP success ಆಗಲಿಕ್ಕೆ ಆಗ್ತಿಲ್ಲ, RSS ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಆದರೆ ಅವ್ರ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಬಟ್ ಈಗ Congress ಈಗ ಹೇಗೆ ಮಹಾತ್ಮ ಗಾಂಧೀಜಿಯವರನ್ನು ನಾವು ಬಿಟ್ಕೊಡಲ್ಲ ಅಂಥೇಳಿ ಹೊರಟಿದೆಯೋ, ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಮಹಾತ್ಮ ಗಾಂಧೀಜಿ ಹೆಸರಿಡ್ತೀವಿ, ಆ ಮೂಲಕ ಗಾಂಧೀಜಿ ಹೆಸರು ಚಿರಸ್ಥಾಯಿಯಾಗಿರುವಂತೆ ಮಾಡ್ತೀವಿ ಅಂತ ಹೇಳ್ತಿದಾರಲ್ಲ, ಅದೇ ರೀತಿ ಬಾಬಾ ಸಾಹೇಬ್ರನ್ನ ಅಪ್ಕೊಳ್ಬೇಕು, ಒಪ್ಕೊಳ್ಬೇಕು. ಮತ್ತು ಬೇರೆ ನಾಯಕರನ್ನ, ಸ್ವತಂತ್ರ ಹೋರಾಟಗಾರರನ್ನ, ಮಹಾ ಮುತ್ಸದಿಗಳನ್ನು, ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡಿದವ್ರನ್ನು ಕೂಡ Congress ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಬೇಕು. ತಮ್ಮ ಪಕ್ಷದ ಸಿದ್ಧಾಂತದ ಪರವಾಗಿ ಯಾರ್ಯಾರಿದ್ದರೋ ಅವರೆಲ್ಲರನ್ನ ತಮ್ಮ ಪಕ್ಷದ ಐಕಾನ್ ಎನ್ನುವ ರೀತಿಯಲ್ಲಿ ಅವರು ನೋಡಬೇಕು, ಮತ್ತು ಮುಂದಿನ ತಲೆಮಾರಿಗೆ ಅದನ್ನು ದಾಟಿಸ್ಬೇಕು. ಅದಕ್ಕೆ ನಾನು ಹೇಳಿದ್ದು, ಬರೇ ಗಾಂಧೀಜಿ ಹೆಸರು ಬದಲಾವಣೆ ಮಾಡಿದ್ರೆ ಸಾಕಾ ಅಥವಾ ಪಂಚಾಯತ್ಗಳಿಗೆ ಅವ್ರ ಹೆಸರಿಟ್ಟು ಸಾಕಾ ಅಂತ. ಈ ಎರಡು ಕಾರಣಕ್ಕೆ, ಒಂದು VB-G RAM G ಕಾಯ್ದೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಇನ್ನೊಂದು ಬೇರೆ, ಅದು ಸಾಂಸ್ಕೃತಿಕ ನಾಯಕರಿರ್ಬೋದು, ರಾಜಕೀಯ ನಾಯಕರಿರ್ಬೋದು, ಅಥವಾ ಧಾರ್ಮಿಕ ನಾಯಕರಿರ್ಬೋದು, ಯಾವ ರೀತಿಯಲ್ಲಿ ಅವರಿಗೆ ಮರ್ಯಾದೆ ಕೊಡಬೇಕು, ಪಕ್ಷಕ್ಕೆ ಒಳಗೊಳ್ಬೇಕು, ಪಕ್ಷಕ್ಕೆ ಮತ್ತು ಮುಂದಿನ ತಲೆಮಾರಿಗೆ ಅವ್ರನ್ನ ದಾಟಿಸ್ಬೇಕು ಅನ್ನುವಂತಹ ಎಚ್ಚರ ಇಲ್ಲದೆ ಇಷ್ಟು ದಿನ Congress ಎಡವಟ್ಟು ಮಾಡಿಕೊಂಡಿತ್ತು. ಈಗ ಗ್ರಾಮ ಪಂಚಾಯತ್ಗಳಿಗೆ ಮಹಾತ್ಮ ಗಾಂಧೀಜಿಯ ಹೆಸರಿಟ್ಟರೆ ಸಾಲದು, ಗಾಂಧೀಜಿಯ ತತ್ವಗಳನ್ನು ಅಳವಡಿಸ್ಕೊಳ್ಬೇಕು, ಮತ್ತು ಉಳಿದಂತೆ ಇನ್ನೆರಡು ವಿಷಯಗಳನ್ನೆಲ್ಲ ಅವನ್ನು ಕೂಡ ಫಾಲೋ ಮಾಡಬೇಕು. ಆಗ ಮಾತ್ರ ಇವತ್ತು ನಡೆದಂಥ ಹೋರಾಟಕ್ಕೆ ಸಾರ್ಥಕ ಆಗುತ್ತೆ. ಜೊತೆಗೆ ಗ್ರಾಮ ಪಂಚಾಯಿತಿಗಳಿಗೆ ಮಹಾತ್ಮ ಗಾಂಧೀಜಿ ಹೆಸರಿಟ್ಟದ್ದಕ್ಕೂ ಕೂಡ ಸಾರ್ಥಕ ಆಗುತ್ತೆ. ಸೊ ಇದು ಇವತ್ತಿನ ಬೆಳವಣಿಗೆ.
ನಿಮಗೆ ಈ ವಿಡಿಯೋ ಇಷ್ಟ ಆದರೆ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ವಿಡಿಯೋ ಬಗ್ಗೆ ಮತ್ತು ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.